ಟೀಮ್ನ ಕ್ಯಾಪ್ಟನನ್ನು ಕರೆಯುವಂತಹ ಸಮಯ. ಓಕೆ, ಟೀಮ್ ಕ್ಯಾಪ್ಟನ್ ಮಾತು ಕಡಿಮೆ ಅಂತ ಹೇಳಿದ್ದಾರೆ. I hope ಖಂಡಿತವಾಗಿ ನೀವು ಮಾತನಾಡಲೇಬೇಕು, ಯಾಕಂತ ಹೇಳಿದ್ರೆ ಇದು ನಿಮ್ಮ ಮಗು. ಹಲವಾರು ವರ್ಷಗಳಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲವು ಸಿನಿಮಾಗಳಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಇದೀಗ sahara ಮೂಲಕ ಕಥೆ, ಚಿತ್ರಕಥೆ, ಸಂಭಾಷಣೆಯ ಹೊಣೆಯನ್ನು ಹೊತ್ತಿರುವಂತಹ ನಮ್ಮ ಸಿನಿಮಾದ ನಿರ್ದೇಶಕರು manjesh bhagwath ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೇವೆ.
ಆ, ಎಲ್ಲರಿಗೂ ನಮಸ್ಕಾರ. ಮೊದಲು ಮಾಧ್ಯಮದವ್ರಿಗೆ ತುಂಬ ನಮಸ್ಕಾರ. ಯಾಕೆಂದರೆ ನಮ್ಮ ಹೀರೋಯಿನ್ ಹೇಳಿದ್ದಾರೆ, ಆ, ಇದು ಒಂದು ನಮ್ಮ ಮಗು ಅಂತ. ಆ ಮಗುನ ನಾನು ನಿಮ್ಮ ಕೈಲಿ ಕೊಡ್ತಾ ಇದ್ದೀವಿ, ದಯವಿಟ್ಟು ಅದಕ್ಕೊಂದು ಹೆಸರಿಟ್ಟು ಅದನ್ನು ಕಾಪಾಡೋ ಜವಾಬ್ದಾರಿ ನಿಮ್ಮದು ಅಂತ ನಾನು ಇಲ್ಲಿಂದಲೇ ಕೇಳ್ಕೊತೀನಿ. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಆ, ಜೊತೆಗೆ ಇದಕ್ಕೆ ಎಲ್ಲ ತುಂಬ ಸಪೋರ್ಟ್ ಇದ್ದಾರೆ. ಅಂದರೆ ಒಬ್ಬರು ದೇವರು ಅಂತಲೇ ಇದ್ದಾರೆ, ಅವ್ರ ದೇವರು ಎಲ್ಲೂ ಹೆಸರು ಹೇಳ್ಬಾರ್ದು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅವರ ದೇವರು ಅಂತಲೇ ಹೇಳ್ತೀನಿ. ಸೊ ಆ ದೇವರು ಯಾವಾಗಲೂ ಸಂತೋಷವಾಗಿ ಖುಷಿಯಾಗಿರಬೇಕು ಅಂತ ನಾನು ಕೇಳ್ಕೊತೀನಿ. ಕೊನೆಗೆ ಮತ್ತೆ ಇನ್ನೊಂದು ಏನಂತಂದರೆ, ಇದನ್ನು ಸಿನಿಮಾನ ಕೆ ಆರ್ ಜಿ ಅವ್ರಿಗೆ ತೋರಿಸಿದಾಗ ಕೆ ಆರ್ ಜಿ ಸರ್ ಅವರು ಸಿನಿಮಾ ನೋಡಿ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಬಂದ್ವಿ ಬಂದಿದ್ದಾರೆ, ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಪಿ ಆರ್ ಕೆ ಅವರು ಆಡಿಯೋ ಆಡಿಯೋ ತೊಗೊಂಡಿದ್ದಾರೆ. ಆಮೇಲೆ ತುಂಬ ಫ್ರೆಂಡ್ಸ್ಗಳು ಕೂಡ ನಮಗೆ ಸಹಾಯ ಮಾಡಿದ್ದಾರೆ ಸಿನಿಮಾ ಮಾಡಬೇಕು ಅಂದಾಗ. ಆಮೇಲೆ ಸಿಂಪಲ್ ಸುನಿ ಸರ್ಗೆ ಮತ್ತು ಮೇಯ್ನ್ ಕೆ ಗೌತಮ್ಗೆ ನನಗೆ ಕರೆದಾಗ ದಯ ಬರ್ಬರ್ಬೇಕು ಬರಬೇಕು ಅಂತ ಹೇಳಿದಾಗ ಗೌತಮ್ ಬಂದು ಮಾಡಿಕೊಟ್ಟಿದ್ದಕ್ಕೆ ತುಂಬ thank you. ಆಮೇಲೆ ಸಂತೋಷ್ ಮೆನನ್ ಸರ್ಗೆ ತುಂಬ thank you. ಆಮೇಲೆ ಇನ್ನು ಯಾರು ಹೆಸರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ಅಷ್ಟೇ. ಹಾಂ, ಇಲ್ಲ
ಅವರು ಚೆಕ್ ಅವ್ರು ಕ್ವಶನ್ ಕೇಳಿದ್ರೆ ಮಾತ್ರ ಆನ್ಸರ್ ಮಾಡೋದು. Sahara ಹಾಂ.
ಸರ್, ಶೂಟಿಂಗು ನಂಜನಗೂಡು, ಮೈಸೂರು, ಆಮೇಲೆ ಮಂಡ್ಯದಲ್ಲಿ, ಆಮೇಲೆ ಬೆಂಗಳೂರಲ್ಲಿ, ಬೆಂಗಳೂರಲ್ಲಿ ಸ್ಟೇಡಿಯಮಲ್ಲಿ. ಮೇಯ್ನ್ ಸುರೇಶ್ ಸರ್ ಅಂತ ನಮಗೆ ಸ್ಟೇಡಿಯಂ ಕೊಟ್ಟಿದ್ದಾರೆ, ಎಸ್ ಎಸ್ ಸಿ ಗ್ರೌಂಡ್ಸು ಅವ್ರನ್ನ. ಸೊ ಅದೇ ಎಲ್ಲ ಒಂದೊಂದು ಸ್ವಲ್ಪ ನಿಮ್ಮ ಬಿಟ್ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದ್ದೀನಿ ಅಷ್ಟೇ ಸರ್. ಆಮೇಲಿಂದ ಸಾಂಗ್ ಬಂದುಬಿಟ್ಟು ಸಕಲೇಶ್ಪುರದಲ್ಲಿ ಮಾಡಿದ್ವಿ. ಸರ್, ಇವಾಗ ಇಬ್ಬರು main Indian cricket players, ex cricket ಪ್ಲೇಯರ್ಸ್ಗಳು ಇದ್ದಾರೆ, ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ. ಮತ್ತು ಡಾಕ್ಟರ್ ಸುಧಾರ ಮೇಡಮ್, ಸುಧಾರಾಣಿ ಮೇಡಮ್ ಕೂಡ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ. ಮೇಡಮ್, ಇನ್ಸ್ಪಿರೇಷನ್ ಅಂತಂದರೆ ನಾನೊಬ್ಬ ಕ್ರಿಕೆಟ್ ಅವಾಗ ಆಡ್ತಾ ಇದ್ದೆ. ಸೊ ಅದಾದಮೇಲಿಂದ ಒಂದು ವುಮೆನ್ ಕ್ರಿಕೆಟ್ ನಮ್ಮ ಕನ್ನಡದಲ್ಲಿ ಬಂದಿರಲಿಲ್ಲ. ಸೊ ಒಂದು ಪ್ರಯತ್ನ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಟೂ ತೌಸಂಡ್ ನೈನ್ಟೀನಲ್ಲಿ ಕತೆ ಬರ್ತಿದ್ದು. ಸೊ ಅದಾದಮೇಲೆ ಎರಡು ವರ್ಷ ಇದು ಕೋವಿಡಿಂದ ಸ್ವಲ್ಪ ಅನ್ ಎಲ್ಲ ತುಂಬ ಅನುಭವಿಸಿದ್ದೀವಿ, ಎಲ್ಲ ಎಲ್ಲರಿಗೂ ಗೊತ್ತಿರೋ ವಿಷಯ. ಸೊ ಅದು ಅದೇ ಥರ ನಾವು ಅನುಭವಿಸಿದ್ದೀವಿ. ಅದಾದಮೇಲಿಂದ ಮಾಡಲೇಬೇಕು ಅಂತ ನಿಂತ್ಕೊಂಡಾಗ ಎಲ್ಲ ತುಂಬ ಜನ ಸಪೋರ್ಟ್ ಮಾಡಿ ಸಿನಿಮಾ ಕಂಪ್ಲೀಟ್ ಆಯಿತು. ಇಲ್ಲ ಮೇಡಮ್, ಕತೆ ಅಂತ ಏನಿಲ್ಲ, ಸುಮ್ಮನೆ ಹಂಗೆ ಬಂದು ಬರ್ದಿರೋದು, ನಾರ್ಮಲಾಗಿ ಬರ್ದೇನೆ, ರಿಯಲ್ ಸ್ಟೋರಿ ಅಂತ.
ಸುಮ್ಮ ಸುಮ್ಮನೆ ಒಂದು ಸಿನಿಮಾನೇ ಮಾಡಿಬಿಟ್ರು. Thank you, thank you so much Manjesh sir.
Thanks. ಮತ್ತು ಇನ್ನೊಂದು ಏನಂತಂದರೆ ಮೇಯ್ನ್ ಸುದೀಪ್ ಸರ್ಗೆ ಮತ್ತು ಅಶ್ವಿನಿ ಮೇಡಮ್ಗೆ ಮತ್ತು ಸತೀಶ್ ಸರ್ಗೆ ಮತ್ತು ರಾಕೇಶ್ ಸರ್ಗೆ ಇವರಿಗೆಲ್ಲ ತುಂಬ thank you. ಆಮೇಲೆ ನಾವು ಆ, ಅಪ್ಪು ಸರ್ನ ತುಂಬ ಮಿಸ್ ಮಾಡ್ಕೊತೀವಿ. ನಾನು ತುಂಬ ದೊಡ್ಡ ಅಭಿಮಾನಿ ಅಪ್ಪು ಸರ್ಗೆ. ಸೊ ಅದನ್ನು ಒಂದು ಚಿಕ್ಕದಾಗಿ ನಮ್ಮ ಸಿನಿಮಾದಲ್ಲಿ ವ್ಯಕ್ತಪಡಿಸೋಕೆ ಹೋಗಿದ್ದೀವಿ. ಆ, ನೋಡೋಣ ಏನಾಗುತ್ತೆ. Thank you.
Thank you once again, thank you so much. ಈಗ ಕೊನೆಯದಾಗಿ ಮೂವರನ್ನ ಒಟ್ಟಿಗೆ ಮಾತನಾಡಿಸ್ತಾ ಇದ್ದೀನಿ. ಒಬ್ಬರು ನಮ್ಮ ಸಿನಿಮಾದ ಮ್ಯೂಸಿಕ್.